Hi friends, good morning. ನೋಡಿ, ಬೆಳಗ್ಗೆ ಪ್ಲಂಬರ್ ಕರೆದಿದ್ದೀವಿ, ಅವ್ರು ಬಂದಿದ್ದಾರೆ. ಅಣ್ಣ ಬನ್ರಿ. ಇದು ಒಂದು ವಿಡಿಯೋ ಮಾಡ್ಕೊಂಡ್ಬಿಡ್ತೀನಿ ಅದಕ್ಕೆ.
ಹ್ಮ್.
ನಾವು ಯೂಟ್ಯೂಬಲ್ಲಿ ಹಾಕಕ್ಕೆ ಇದೊಂದು ವಿಡಿಯೋ ಮಾಡ್ಬಿಡ್ತೀನಿ ಅದಕ್ಕೆ. ಗಲೀಜಾಗೈತೆ ಅಂತ ಅಷ್ಟೇ, ಇನ್ನೇನಿಲ್ಲ.
ಹ್ಮ್.
ಇಲ್ಲಿ ನೋಡಿ, ಇದು ಟಾಯ್ಲೆಟ್. ಇವಾಗ ಈ ಕಮೋಡ್ನ ತೆಗ್ದ್ಬಿಟ್ಟು ಇದೆಲ್ಲ ಚಕ್ಬಿಟ್ಟು ಮತ್ತೆ ಇಲ್ಲಿನೂ ಟೈಲ್ಸ್ ಹಾಕಕ್ಕೆ ನೋಡಿ. ಹಂಗಂದ್ರೆ ಇವಾಗ ಈ ಡ್ರಿಲ್ ಮಿಷಿನ್ ಇಂದ ಅಲ್ಲಿ ಚಪ್ಪಡಿ ಕಲ್ ತೂತಿಕ್ಕಕ್ ಬರ್ತದೆ, ನೋಡ್ತೀರಾ ಒಂದ್ ನಿಮಿಷ?
ಹಾ, ಬಿಟ್ಟಿಲ್ಲ.
ಆ ಬಿಟ್ಟಂದ್ರೆ
ಬಿಟ್ಟಿಲ್ಲ, ಅದು ಬೇರೆ ಬರ್ತದೆ.
ಹಾ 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 ತರ್ಬೇಕಾಗಿತ್ತೆ ನೀವು, ಯಾಕಂದ್ರೆ ಗ್ಯಾಸ್ ಪೈಪ್ ಇಡ್
ಅದು ಅವ್ರು ಕೊಡೋದಿಲ್ಲ, ಬಾಡಿಗೆ ಕೊಡೋದಿಲ್ಲ, ತಗೊಂಡ್ ಬರೋದಿಲ್ಲ ನಾವು.
ಹಾ.
ಅವ್ರು ನಾವು ಏನ್ ಹೇಳಿದ್ರೆ ಅದೇ ಕೊಡೋದು. ಸ್ವಲ್ಪ ಬೇರೆ ರೇಟ್ ಆಗ್ತದೆ, ಮಿಷಿನು ಓವರ್ ಓಡ್ತದೆ ಅಲ್ಲ.
ಅಲ್ಲ ಒಂದು ಅಲ್ಲ, ಯಾಕೆ ಅಂದ್ರೆ ಅದು ಗ್ಯಾಸ್ ಪೈಪ್ ಇಡ್ತೀವಲ್ಲ, ಗ್ಯಾಸ್ ಪೈಪ್ ಒಳಕೋಬೇಕಲ್ಲ, ಅದಕ್ಕೆ ತೂತು ಬೇಕಾಗಿತ್ತು, ಅದಕ್ಕೋಸ್ಕರ ಕೇಳಿದೆ. ಮಾಡ್ಕೊಟ್ಟಿದ್ರೆ ಚೆನ್ನಾಗಿತ್ತು, ಮತ್ತೆ ಎಲ್ಲ ಆಗಲ್ಲಲ್ಲ ಅದಕ್ಕೆ. ಅಲ್ಲ, ಇವ್ರ ಮಿಷಿನ್ ಅಲ್ಲಿ ಬೇಕಂದ್ರೆ ನಾವು ಕಲ್ಲಿಗೆ ತೂತಿಡ್ಬೋದು, ಅದಕ್ಕೆ. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿರೋದು
ಏನಕ್ಕ?
ನೀವ್? ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ನಾನಾ?
ಹಾ,
ನಾನು ಮಾಡ್ತೀನಿ 20, 25 ವರ್ಷದಿಂದ.
25 ವರ್ಷದಿಂದ ಇದೇ ಕೆಲಸ. ಇವಾಗ ಒಂದು 2 ಅವರ್ ಆಗ್ತದಾ? 2 ಅವರಲ್ಲಿ ಆಗೋಗ್ತದಾ?
ಹಾಂ, ತಿನ್ಬೇಡ.
ಮತ್ತೆ ನಾಷ್ಟ?
ಹೋಗ್ತೀನಿ, ಇನ್ನೊಬ್ರು ಕರ್ಕೊಂಡು ಬರ್ಬೇಕಲ್ಲ, ಅವ್ರು ಇಷ್ಟೊತ್ತು ಬರಲ್ಲ.
ಹಾ ಹಾ.
ಅವಾಗ ಹೋಗಿ ತಿನ್ಕೊಂಡು.